ಹರಿ ಓಂ, ನಮಸ್ತೆ. ಜೈನ ಸಮುದಾಯ ತುಂಬ ಜನ ಕೇಳಿರ್ತೀರ, ಆದರೆ ಫುಲ್ ಡೀಟೇಲ್ ಆಗಿ ಯಾರು ತಿಳ್ಕೊಂಡಿರಲ್ಲ. ನೋಡಿ, ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು ಜೈನರು. ನಮ್ಮ ದೇಶದಲ್ಲಿ ಸರಿಸುಮಾರು 0.5% ಮಾತ್ರ ಜೈನರಿದ್ದಾರೆ. ಒಂದು ಟೈಮಲ್ಲಿ ಅವರು ತುಂಬ ಜನಸಂಖ್ಯೆ ಇತ್ತು, ಈಗ ಕ್ಷೀಣಿತ ಬರ್ತಾ ಇದೆ. ಆದರೆ ಯಾರು ಈ ಸಮುದಾಯವೇ ಇಲ್ದಿನಲ್ಲ, ಕೆಲ ಸಮುದಾಯಗಳು ಅವು ಇವತ್ತು ಬೆಳೀತಾ ಬರ್ತಾ ಇದೆ. ಜೈನ ಸಮುದಾಯದ ಮೂಲ ಒಂದು ತತ್ವ ಅಹಿಂಸೋ ಪರಮಧರ್ಮ ಅಂತ, ಅಹಿಂಸೆನ ಎತ್ತಿ ಹಿಡಿಯುವಂಥದ್ದು. ಇವತ್ತು ನಾನು ಅರಸೀಕೆರೆಯಲ್ಲಿದ್ದೀನಿ. ಅರಸೀಕೆರೆಯಲ್ಲಿನ ಒಂದು ಜೈನ ಮಂದಿರಕ್ಕೆ ಬಂದಿದ್ದೀನಿ. ಇಲ್ಲಿಗೆ ಬಂದಿರುವಂಥ ಕಾರಣ ಏನಂತ ಅಂತಂದರೆ, ಧರ್ಮಸ್ಥಳದಿಂದ 290 ದೇವಸ್ಥಾನಗಳು ಹಾಗೂ ಜೈನ ಮಂದಿರಗಳು ಜೀರ್ಣೋದ್ಧಾರ ಆಗಿದೆ, ಪುರಾತನ ಕಾಲದದ್ದು. ಆ ಒಂದು ಯಾತ್ರೆಯನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈ ಯಾತ್ರೆಗೆ ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಅಂತ ಹೆಸರಿಟ್ಕೊಂಡಿದ್ದೀವಿ ನಾವು. ಈ ಕ್ಷೇತ್ರ ನಮಗೆ 160ನೇ ಕ್ಷೇತ್ರ ಆಗುತ್ತೆ ಈ ನಮ್ಮ ಯಾತ್ರೆಯಲ್ಲಿ. ಈಗ ನಾವು ಅರಸೀಕೆರೆಯಲ್ಲಿರುವಂಥ ಒಟ್ಟು 8 ದೇವಸ್ಥಾನಗಳನ್ನು ಇವತ್ತು ನಾವು ನಿಮಗೆ ತೋರಿಸಲಿದ್ದೇವೆ. ಬನ್ನಿ, ಈ ಜೈನ ಮಂದಿರವನ್ನು ನೋಡ್ತಾ ಹೋಗೋಣ. ನಾವು ಕಾಣ್ಬೋದು ಇದೇ ಜೈನ ಮಂದಿರ. ನಾವಲ್ಲಿ ಹೋಗ್ಬೇಕಾದ್ರೆ ನಮ್ಮ ಎಡಗಡೆನಲ್ಲಿ ಇಲ್ಲಿ ನೋಡ್ಬೋದು ಒಂದು ಹಳೆಯದಾದಂತಹ ಒಂದು ಕೆತ್ತನೆಯನ್ನ ಇಟ್ಟಿದ್ದಾರೆ. ನಾವು ಬಂದ ತಕ್ಷಣ ನೋಡಿದ ತಕ್ಷಣ ಅನ್ಕೊಂಡು ಇದು ಅದು ವಿಷ್ಣು ಮೂರ್ತಿ ಇರಬೇಕು ಅಂತ. ಆದರೆ ಇದು ವಿಷ್ಣು ಮೂರ್ತಿ ಅಲ್ಲ, ಇದು ಯಕ್ಷ ಯಕ್ಷಿಣಿಗಳಲ್ಲಿ ಬರ್ತಾರೆ ಜೈನ ಸಮುದಾಯದಲ್ಲಿ. ಆ ಥರದ ಒಬ್ಬ ಯಕ್ಷ ಇವರು. ತುಂಬ ಅದ್ಭುತವಾಗಿ ಪ್ರಾಚೀನ ಶೈಲಿಯಲ್ಲಿ, ಲೈಕ್ ಹೊಯ್ಸಳರ ಕಾಲದ 800-1000 ವರ್ಷಗಳ ಹಿಂದೆ ಕೆತ್ತಿರುವಂಥದ್ದು. ಅದರ ಪಕ್ಕದಲ್ಲೇ ಒಂದು ಶಿಲಾಶಾಸನ ನೋಡ್ಬೋದು. ಈ ಶಿಲಾಶಾಸನ ಏನಪ್ಪ ಹೇಳುತ್ತೆ ಅಂತಂದ್ರೆ, ಈ ಜಾಗವನ್ನ ಯಾರಿಂದ ಕೊಟ್ಟಿದ್ದು, ಯಾರ್ಯಾರು ಇಲ್ಲಿ ತೀರ್ಥಂಕರು ಬಂದಿದ್ರು, ಇದ್ರ ಮುಖಾಂತರ ನಾವು ತಿಳ್ಕೊಳ್ಬೋದು. ಬನ್ನಿ ದೇವಸ್ಥಾನವನ್ನ ನೋಡೋಣ. ನಾನು ಆಗ್ಲೇ ಹೇಳಿದಾಗೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ಅಂತ ಹೇಳಿದೆ. ಈ ದೇವಸ್ಥಾನ 2014ರಲ್ಲಿ ಜೀರ್ಣೋದ್ಧಾರ ಆಗಿರುವಂತದ್ದು. ಈ ದೇವಸ್ಥಾನವನ್ನ ಇಲ್ಲಿನ ಜೈನರು ಹಾಗೂ ಕರ್ನಾಟಕ ಸರ್ಕಾರ ಮತ್ತು ಧರ್ಮಸ್ಥಳ ಕಡೆಯಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಈ ದೇವಸ್ಥಾನದ ಹಳೆ ಫೋಟೋವನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಮನೆಯ ರೀತಿಯಲ್ಲಿ ಮುಂದ್ಗಡೆ ಕಟ್ಕೊಂಡಿದ್ರು. ಅಂದ್ರೆ ಇದು ಒಳಗಡೆ ಏನ್ ಕಲ್ಲಿತ್ತು ಅದನ್ನ ಮುಚ್ಚಿ ಮುಂದ್ಗಡೆ ಒಂದು ಮನೆಯ ರೀತಿ ಕಾಣಿಸುತ್ತೆ ನಮಗೆ ಹಳೆ ಫೋಟೋದಲ್ಲಿ. ಪೂರ್ತಿ ಶಿಥಿಲವಾಗಿತ್ತು. ಅದನ್ನ ಪೂರ್ಣವಾಗಿ 2014ರಲ್ಲಿ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ ದೇವಸ್ಥಾನದಿಂದ. ಬನ್ನಿ ನೋಡೋಣ. ನಾವು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದಾಗ ಇದು ಶಿಲಾಶಾಸನವನ್ನು ನೋಡ್ತೇವೆ. ಅಂದರೆ 2014ರಲ್ಲಾಗಿದ್ದು ಸರಿಸುಮಾರು 7 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ನಾವು ಏನು ಸಮಯನ ಕಾಯ್ತಾ ಇದ್ವಿ, ಕೊನೆಗೂ ದೇವಸ್ಥಾನದ ಅಧ್ಯಕ್ಷರೇ ಬಂದರು. ಅವ್ರು ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ಶಾಂತರಾಜ್ ಅಂತೇಳಿ.
ಶಾಂತರಾಜ್ ಅಂತನಾ?
ಈ ದೇವಸ್ಥಾನ ಬಂದು ಸುಮಾರು 1220 AD ಆ ಟೈಮಲ್ಲಿ ಹೊಯ್ಸಳ ಕಾಲದ ಅರಸರು ಇದನ್ನ ದೇವಸ್ಥಾನ ಕಟ್ಟಿಸ್ಕೊಟ್ರು. ಇಲ್ಲಿ ಸುಮಾರು 900 ಮನೆಗಳು ಇದ್ದು ಜೈನರ ಇದೇ ದೇವಸ್ಥಾನ ಈಗ 4 ಮನೆ ಉಳಿದಿರೋದು ಈ ದೇವಸ್ಥಾನ ಇತಿಹಾಸದಲ್ಲಿ.
ಇಲ್ಲಿ ಅರಸೀಕೆರೆನಲ್ಲ ದೇವಸ್ಥಾನ ಸುತ್ತಮುತ್ತ.
ಆ ಜನ ಎಲ್ಲಿ ವ್ಯವಹಾರಿಕವಾಗಿ ಹೋದ್ರು ಏನು ಅನ್ನೋದು ಗೊತ್ತಿಲ್ಲ. ಇದು 120 ಬೈ 300 ಅಡಿ ಉದ್ದದ ದೇವಸ್ಥಾನ ಜಾಗ ಇರುವುದು.
ಇದು ಊರಿನ ಪ್ರಮುಖ ಮಧ್ಯದಲ್ಲಿ ಎಲ್ಲರೂ ಬಂದು ಈ ದೇವಸ್ಥಾನನ ಮತ್ತು ಒಳಗಡೆ ಇರೋ ಕೆತ್ತನೆಗಳನ್ನ ನೋಡಿ ಬಹಳ ಸಂತೋಷ ಪಡ್ತಾರೆ. ಆಮೇಲೆ ಇದು ಸಹಸ್ರಕೂಟ ಜಿನ ದೇವಸ್ಥಾನ. ಈ ದೇವಸ್ಥಾನ ಇಡೀ ಕರ್ನಾಟಕದಲ್ಲಿ ಎರಡೇ ಇರೋದು. ಒಂದು ಲಕ್ಷ್ಮೇಶ್ವರದಲ್ಲಿ, ಲಕ್ಷ್ಮೇಶ್ವರ,
ಎಲ್ಲಿ ಬರುತ್ತೆ ಸರ್ ಅದು? ಲಕ್ಷ್ಮಿ ಯಾವ ಡಿಸ್ಟಿಕ್ ಅದು?
ಅದು ನೀವು ಹಾವೇರಿ, ಲಕ್ಷ್ಮೇಶ್ವರ ಅಲ್ಲಿ ಒಂದು, ಮತ್ತು ಅದು ಬಿಟ್ಟರೆ ಇದು ಎರಡನೇದಾಗಿ ಅರಸೀಕೆರೆಯಲ್ಲಿ.
ಹಾವೇರಿನಲ್ಲಿ.
ಈ ಸಹಸ್ರಕೂಟ ಜಿನಬಿಂಬ ಇನ್ನೆಲ್ಲೂ ಯಾವ ಜಾಗದಲ್ಲಿ ಇಲ್ಲ. ಮತ್ತೆ ಇದು ಹಿಂದೆ ಮಲ್ಲಿಕಾಫರ್ ದಂಡಯಾತ್ರೆಯಲ್ಲಿ ಈ ದೇಶವನ್ನು ಮತ್ತು ಈ ದೇವಸ್ಥಾನಗಳನ್ನೆಲ್ಲ ಹಾಳು ಮಾಡಿದ್ರು. ಆ ದೇವಸ್ಥಾನ ಹಾಳು ಮಾಡಿದಾಗ ಇದು ನಮ್ದು ಭಿನ್ನ ಆಗೋಯ್ತು, ಮೂರ್ತಿಗಳು, ದೇವಸ್ಥಾನ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಅಲ್ವಾ? ಬನ್ನಿ ನೋಡೋಣ.
ಅದೇ ಅದೇ
ನಾನು ಆವಾಗಲೇ ತೋರಿಸಿದ್ದೀನಿ, ಇನ್ನೊಮ್ಮೆ ತೋರಿಸಿ ಇವರು ಎಕ್ಸ್ಪ್ಲೈನ್ ಮಾಡ್ತಾರೆ ಇದ್ರ ಬಗ್ಗೆ.
ಈ ಸಹಸ್ರಕೂಟ ಜಿನಬಿಂಬದ ಇದೇನಿದೆ, ಇದು 900 ವರ್ಷದ ಇತಿಹಾಸದ, ಇದು ಹಳೇದಿದು.
ಇದು ದೇವಸ್ಥಾನದಲ್ಲಿ ಎಲ್ಲಿರುತ್ತೆ ಅಂದ್ರೆ ನೀವು ಹೊರಗಡೆ ಇಟ್ಟಿದ್ದೀರಾ, ಮೇಲ್ಗಡೆ ಏನಾದರೂ ಇರುತ್ತಾ?
ಇದು ಇಲ್ಲ ಇಲ್ಲ, ಇದು ದೇವಸ್ಥಾನದ ಒಳಗಡೆ ಇದಕ್ಕೆ ದಿನನಿತ್ಯ ಪೂಜೆ ಆಗ್ತಿತ್ತು, ದಿನನಿತ್ಯ.
ಹಾ, ಓ, ಇದಕ್ಕೆ ಪೂಜೆ ಆಗುತ್ತೆ. ಇದರ ಹೆಸರು ಸಹಸ್ರಕೂಟ.
ಸಹಸ್ರಕೂಟ ಅಂದ್ರೆ 4 ಚತುರ್ಮುಖ ಜಿನಬಿಂಬ ಮತ್ತು ಒಂದು ಕಡೆ 252 ತೀರ್ಥಂಕರು ಇದ್ದಾರೆ.
ಹಾ, ಓ ಹಾ ಹಾ ಹಾ
252ರಂಗೆ 4 ಕಡೆ ಲೆಕ್ಕ ಮಾಡಿದ್ರೆ 1008 ಬರುತ್ತೆ.
ಹೋ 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 ಓಕೆ.
ಹಾಗಾಗಿ ಈ ತರ ದೇವಸ್ಥಾನಗಳು ಅಪರೂಪ, ವಿಶೇಷವಾದದ್ದು ಇದು.
ತುಂಬ ವಿಶೇಷವಾಗಿದೆ. ಹೌದು,
ಈ ಏನು ಮೂರ್ತಿ ಇದು ಭಿನ್ನ ಆಗಿರೋದು ಹಿಂದೆ ಮಲ್ಲಿಕಾಫರ್ ದಂಡಯಾತ್ರೆ ಇದು ದೇವಸ್ಥಾನ ಹಾಳಾಯ್ತು.
ಹಿಂದೆ ದಂಡಯಾತ್ರೆ ಆದಾಗ
ಅದಾದ ನಂತರ ಈ ಮೂರ್ತಿನ ಮತ್ತೆ ಹೊಸದಾಗಿ ನಮ್ಮ ಶ್ರವಣಬೆಳಗೊಳದ ಸ್ವಾಮೀಜಿಯವರು, ಭಟ್ಟಾಚಾರ್ಯರು ಇದನ್ನ ಮತ್ತೆ ಹೊಸದಾಗಿ ರೆಡಿ ಮಾಡಿಸಿ ಈಗ ಮತ್ತೆ ಅದೇ ಹಳೆ ಜಾಗದಲ್ಲಿದ್ದಂಥ ಮೂರ್ತಿನ ಅಲ್ಲಿ ಹೊಸದಾಗಿ ಸ್ಥಾಪನೆ ಮಾಡಿ 2011ರಲ್ಲಿ ಅದನ್ನ ಪಂಚಕಲ್ಯಾಣ ಮಾಡಿ ಅದನ್ನು ಜೀರ್ಣೋದ್ಧಾರ ಮಾಡಿದ್ರು.
ನೋಡ್ಬೋದಾ ನಾವಿವಾಗ?
ಅದಾದ್ಮೇಲೆ ಈ ದೇವಸ್ಥಾನವನ್ನು
ಹೀಗೇನಾ?
ಈ ದೇವಸ್ಥಾನದ ತುಂಬಾ ಲೀಕೇಜು ಮತ್ತೆ ನೀರು ಸೋರೋದು ಈ ಥರ ಬಹಳ ಇತ್ತು.
ನನ್ನ ಹತ್ರ ಹಳೆ ಫೋಟೋ ಇದೆ, ಮುಂದ್ಗಡೆ ಮನೆ ಥರ ಹಂಚು ಎಲ್ಲ ಹಾಕಿ ಗೊತ್ತೇ ಆಗ್ತಾ ಇರಲಿಲ್ಲ ಒಂದು ದೇವಸ್ಥಾನ ಅಂತ ಆ ಥರ.
ಹೌದೌದು ಹೌದು. ಅದು ಏನ್ ಮಾಡಿದ್ರು, ಹಿಂದೆ ಒಬ್ರು ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇರ್ಕೊಂಡು ಇದು ದೇವಸ್ಥಾನ ನಮ್ಮದೇ ಅಂತೇಳಿ ಅದನ್ನ ಕೋರ್ಟಲ್ಲಿ ವ್ಯಾಜ್ಯ ಆಗಿದ್ದು, ಶ್ರೀ ಜಿಂದಲ್ ಶೆಟ್ಟರ್ ಫ್ಯಾಮಿಲಿ ಇಲ್ಲಿ ಪಾತ್ರೆ ಅಂಗಡಿ ಮಾಡಿದ್ದಾರೆ.
ಹಾ,
ಆ ಫ್ಯಾಮಿಲಿಯ ತಂದೆಯವರು ಈ ದೇವಸ್ಥಾನದ ಸಲುವಾಗಿ 40 ವರ್ಷ 22 ಕೋರ್ಟಲ್ಲಿ ಓಡಾಡಿ ಒಬ್ಬರೇ, ಮತ್ತು ಹಾಸನ ಸಮಾಜದವರು, ಅರಸೀಕೆರೆಯವರು, ಅವರು ನಿಂತು ಈ ದೇವಸ್ಥಾನನ ಮತ್ತೆ ನಮ್ಮ ಜೈನ ಸಮಾಜಕ್ಕೆ ವಾಪಸ್ ತಗೊಂಡು ಇದನ್ನ ಪುನಃ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಶ್ರವಣಬೆಳಗೊಳದ ಪೂಜೆ ಪುನಸ್ಕಾರಗಳು ಎಲ್ಲದದು ಇವತ್ತಿನವರೆಗೂ ನಡ್ಕೊಂತ ಬರ್ತಿದೆ. ಇದಾದ್ಮೇಲೆ ಈ ದೇವಸ್ಥಾನದಲ್ಲಿ ಲೀಕೇಜ್ ಇತ್ತು, ಸೋರೋದು ಇದೆಲ್ಲ. ಆಮೇಲೆ ನಾವು ಧರ್ಮಸ್ಥಳದ ಧರ್ಮೋತ್ತರ ಟ್ರಸ್ಟಿಗೆ ನಮ್ಮ ಕಾವಂದರು ಹೆಗ್ಗಡೆಯವರಿಗೆ ಕಂಡು ಸಮಾಜದಿಂದ ಅವ್ರಿಗೆ ಮನವಿ ಮಾಡಿ ಈ ದೇವಸ್ಥಾನನ ಪುನಃ ಇದನ್ನ ಮತ್ತೆ 1000 ವರ್ಷ ಬಾಳಿಕೆ ಬರಬೇಕು, ಆ ಥರ ರೆಡಿ ಮಾಡಿಸ್ಕೊಡಿ ಅಂತೇಳಿ ಅವರಲ್ಲಿ ಹೋಗಿ ಕೇಳ್ಕೊಂಡಾಗ ಅವರು ಸಂತೋಷದಿಂದ ಒಪ್ಪಿ ಈ ದೇವಸ್ಥಾನದ ಎಲ್ಲಾದು ಹಿಂದ್ಗಡೆ ಪೋರ್ಷನ್ನು ಎಲ್ಲ ಕಲ್ಲುಗಳನ್ನೆಲ್ಲ ಮತ್ತೆ ಬಿಚ್ಚಿ ಹೊಸದಾಗಿ ರೆಡಿ ಮಾಡಿ ಮತ್ತೆ 1000 ವರ್ಷ ಇದು ಮತ್ತೆ ಬರಬೇಕು ಬಾಳಿಕೆ ಅಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ.
ಬನ್ನಿ ಒಳಗಡೆ ಹೋಗ್ತಾ.
ಅದು ನಮಗೆ ಬಹಳ ಸಂತೋಷದ ವಿಷಯ. ಸಮಾಜದವರು ಇವತ್ತಿಗೂ ನೆನೆಸ್ತೀವಿ ನಾವು.
ತುಂಬಾ ದೊಡ್ಡದಾದಂತಹ ಬಾಗಿಲು, ಮುಖ್ಯದ್ವಾರ ಕಲ್ಲಿನಿಂದನೇ ಮಾಡಿರುವಂತದ್ದು.
ಹೌದು, ಹಾ, ಮುಖ್ಯ ಹೌದು, ಇದೆಲ್ಲ ಒಂದೇ ಕಲ್ಲಲ್ಲೇ ಆಗಿರೋದು. ಇಲ್ಲಿ 9 ಅಂಕಣ ಇದೆ.
9 ಅಂಕಣ,
ಮೇಲೆ ತೀರ್ಥಂಕರ ಭವ್ಯವಾದ ಭವಾವಳಿಗಳೆಲ್ಲ ಮೇಲ್ಗಡೆ ಭಾಗದಲ್ಲಿ ಇದೆ.
1 2 3, ಪ್ರತಿ ಒಂದರಲ್ಲೂ ಕೂಡ ನಾವು ಕೆತ್ತನೆಗಳನ್ನ ತುಂಬಾ ತುಂಬಾ ಅದ್ಭುತವಾಗಿದೆ ಕೆತ್ತನೆಗಳು.
9 ಅಂಕಣ ಎಲ್ಲ ಕೆತ್ತನೆ ಕೆಲಸಗಳನ್ನು ಕಾಣಬಹುದು.
ಒಂದೊಂದೇ ಅಂಕಣಗಳನ್ನ ನೋಡ್ತಾ ಹೋಗೋಣ. ತಿಳ್ಕೊಳ್ತಾ ಹೋದ್ರೆ ಒಂದಿನ ಕೂಡ ಸಾಲಲ್ಲ ಅಷ್ಟು.
ಹೌದೌದು, ಅಷ್ಟು ಈ ತೀರ್ಥಂಕರ ಭಾವಾವಳಿಗಳು ಮತ್ತೆ.
ಒಂದೊಂದು ಒಂದೊಂದು ಅರ್ಥ ಕೂಡ ಇದೆ ಅದಕ್ಕೆ.
ಹೌದು,
ಅಂದ್ರೆ ಯಾವುದನ್ನು ಸುಮ್ಮನೆ ಈಗಿನ ಹೇಳಿದ್ರೆ ಫ್ಯಾಷನ್ಗೋ ಇನ್ನೊಂದಕ್ಕೂ ಕೆತ್ತನೆ ಮಾಡ್ತಾ ಇರ್ಲಿಲ್ಲ.
ಇಲ್ಲ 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 ಇಲ್ಲ,
ಒಂದೊಂದು ಅರ್ಥದಲ್ಲಿ ಒಂದೇಗಳನ್ನ, ಈಗ 9 ಅಂತಂದ್ರೆ 9ದಲ್ಲೂ ಬೇರೆ ಬೇರೆ ಕೆತ್ತನೆಗಳಿದೆ.
ಹೌದೌದು, ಬೇರೆ ಬೇರೆನೇ ಇದೆ.
ಒಂದು ಕೆತ್ತನೆ ಇನ್ನೊಂದು ಕೆತ್ತನೆಗೆ ಪ್ರಭಾವಳಿಗಳು.
ತೀರ್ಥಂಕರ ಭವಾವಳಿಗಳು ಮತ್ತೆ ಆ ಪದ್ಮಾವತಿ ದೇವರ ಜ್ವಾಲಾಮಾಲಿ ಅನ್ನರ ಭಾವಾವಳಿಗಳು, ಪ್ರತಿಯೊಂದು ಹಳೆಬೀಡು ಬೇಲೂರು ಸ್ಟೈಲ್ ಏನು ನಡೀತೋ ಅದೇ ಕೆಲಸಗಳು ಇಲ್ಲೂ ನಡೆದಿದೆ. ಪದ್ಮಾವತಿ ದೇವಿ,
ಯಕ್ಷಿಣಿ ಅವರು ಅಲ್ಲ, ಪದ್ಮಾವತಿ ಅಮ್ಮನವರು
ಹೌದು, ಯಕ್ಷಿಣಿ. ಜ್ವಾಲಾಮಾಲಿನಿ ದೇವಿ, ಹೌದು, ಯಕ್ಷಿಣಿ.
ಇವರು ಯಕ್ಷಿಣಿ ಅವರಲ್ಲ.
ಇದು ಬಂದು ಸರಸ್ವತಿ ದೇವಿ. ಇದನ್ನ ನಮ್ಮ ಶ್ರವಣಬೆಳಗೊಳದ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಅವರ ಒಂದು ಜೊತೆಲಿದ್ದು ನಮ್ಮ ದೇವಸ್ಥಾನದ್ದು ಇದು ಕಂಪ್ಲೀಟ್ ಹೊಸದಾಗಿ ಅವರೇ ಡಿಸೈನ್ ಮಾಡಿ ಅದನ್ನ ಹೊಸದಾಗಿ ಮಾಡಿಸಿದ್ರು. ಇದನ್ನ ನಮ್ಮ ಹೊಸದುರ್ಗ ತಾಲೂಕು NGL ಅಂತಿದೆ, ಅಲ್ಲಿ ಒಬ್ಬರ ಆಚಾರ್ಯದಿಂದ ಮಾಡಿಸ್ತಿದ್ರು.
ಪರಮಪೂಜ್ಯ ಹೆಗ್ಡೆ ಅವರು ನಿಮಗೆ ತಿಳಿದಿದ್ದೇನೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದೆರಡು.
ಈಗ ಕಲಿಯುಗದಲ್ಲಿ ನಾವು ದೇವ್ರನ್ನ ನೋಡ್ತೀವಿ ಅಂದ್ರೆ ಹೆಗ್ಡೆಯವ್ರೊಬ್ಬರನ್ನೇ. ಯಾಕಂದ್ರೆ ಬಂದಂತರಿಗೆ ಅನ್ನದಾನ ಮಾಡಿಕೊಂಡು ದೇವಸ್ಥಾನಗಳನ್ನ ಸಂರಕ್ಷಣೆ ಮಾಡಿ ಸುಮಾರು 290ರಿಂದ ನಾವು 300 ದೇವಸ್ಥಾನ ಲೆಕ್ಕ ಹಿಡಿದಿದ್ವಿ. ಅಷ್ಟು ದೇವಸ್ಥಾನಗಳನ್ನು ಸಂರಕ್ಷಣೆ ಮಾಡಿ ಮತ್ತೆ ಆ ದೇವಸ್ಥಾನಗಳಿಗೆ 1000 ವರ್ಷ ಚೆನ್ನಾಗಿರೋದಕ್ಕೆ ಏನ್ ಮಾಡ್ಕೊಡ್ಬೇಕು ಅದನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಟೈಪ್ ಮಾಡೋದ್ರಿಂದ ಈ ಕೆಲಸಗಳು ನಾವು ಮುಂದೆ ನೋಡ್ತೀವೋ ನೋಡೋದಿಲ್ಲ ಗೊತ್ತಿಲ್ಲ. ಹಿಂದೆನೂ ಯಾರು ಮಾಡಿಲ್ಲ, ಮುಂದೆನೂ ಯಾರು ಮಾಡಲ್ಲ.
ಇದು ನೀವೇನು 291 ನಾವು ಹೇಳ್ತಾ ಇದೀವೋ ಇದು ಹಳೆ ದೇವಸ್ಥಾನಗಳ ಅಭಿವೃದ್ಧಿ ಅಷ್ಟೇ. ಇದೇ ತರ ಹೊಸ ದೇವಸ್ಥಾನ ಕಟ್ಟುವಂತವರಿಗೆ 14,000 ದೇವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟಿದ್ದಾರೆ.
ಎಲ್ಲ ದೇವಸ್ಥಾನಗಳು ಬಹಳ ಚೆನ್ನಾಗಿ ಕೆಲಸ, ಅವರು ಇನ್ನೂ ನೂರಾರು ವರ್ಷ ಬದುಕಲಿ.
ತುಂಬಾ ತಿಳಿಸ್ಕೊಡ್ರಿ ಸರ್, ಧನ್ಯವಾದ.
ಧನ್ಯವಾದ, ನಮಸ್ಕಾರ.
ನಾವೀಗೇನು ಒಳಗಡೆ ನೋಡ್ಕೊಂಡು ಬಂದ್ವಿ, ಇದ್ರ ಬಗ್ಗೆ ಒಂದು ಪೂರ್ತಿ ಇದೇ ಒಂದೇ ಒಂದು ದೇವಸ್ಥಾನದ ಬಗ್ಗೆ ಒಂದು ಬುಕ್ ಕೂಡ ಇದಾಗಿದೆ. ಅರಸೀಕೆರೆಯ ಸಹಸ್ರ ಕೂಟ ಜಿನಾಲಯ ಅಂತ ಹೇಳ್ಬಿಟ್ಟು ನಾಡೋಜ ಪ್ರೊಫೆಸರ್ ಹಂಪನ ನಾಗರಾಜ್ ಅವರು ಇದನ್ನ ಬರೆದಿದ್ದಾರೆ. ಇದರಲ್ಲಿ ತಿಳ್ಕೊಬೋದು ಪೂರ್ತಿಯಾಗಿ ಒಂದೊಂದು. ನಾವೇನಾಗ್ಲೇ ಹೇಳಿದ್ವಿ ಒಂದು ದಿನ ಸಾಲಲ್ಲ ಅಂತ, ಆ ತರ ಅವರು ಟೈಮ್ ಕೊಟ್ಟು ಬರೆದಿದ್ದಾರೆ. ಇಲ್ಲಿನ ಇತಿಹಾಸನ ಹೇಳೋದಾದ್ರೆ, ಹೊಯ್ಸಳ ರಾಜ ವೀರಬಲ್ಲನನ್ನು ತನ್ನ ನೆಲೆಬೀಡು ಅಂದ್ರೆ ರಾಜಧಾನಿ ಆವಾಗಿನ ದ್ವಾರ ಸಮುದ್ರ ಅಂದ್ರೆ ಈಗಿನ ಹಳೆಬೀಡು ಅಲ್ಲಿ ಆಳ್ತಾ ಇರ್ಬೇಕಾದ್ರೆ ಒಮ್ಮೆ ರೋಚಸ ಅನ್ನೋ ಒಂದು ನಾಯಕ ಇಲ್ಲಿಗೆ ಬಂದಾಗ ಇಲ್ಲಿ ಅದನ್ನ ಅವರು ಕಟ್ಟಿಸಿದ್ರು ಅಂತ ಹೇಳಲಾಗುತ್ತೆ ಇಲ್ಲಿನ ಇತಿಹಾಸ. ಅಲ್ಲಿ ಏನ್ ನಾವು ನೋಡಿದ್ವಿ ಹಳೆಗನ್ನಡದಲ್ಲಿ ಅದ್ರ ಪ್ರಕಾರ. ಅದಾದ ಮೇಲೆ ಬೇರೆಯವರು ಬಂದು ಅದು ಮತ್ತೆ ಕೋರ್ಟಿಗೆ ಹೋಗಿ ಅಲ್ಲಿಂದ ಗೆದ್ಕೊಂಡು ಬಂದಿದ್ದಾರೆ ತುಂಬಾ ಜನ. ಹಾಗೆ ವಿಶೇಷವಾಗಿ ಒಂದು ಹಳೆಯ ಕೆತ್ತನೆ ಹೋಗಿರೋದ್ರಿಂದ ಕೆತ್ತನೆ ಕೂಡ ಮಾಡಿಕೊಟ್ಟಿದ್ದಾರೆ. ಇದು ನಾವು ನೋಡ್ತಾ ಇರುವಂಥದ್ದು. ಇದು ನಮ್ಮ ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಇದೇ ಥರ ನಾವು ಇನ್ನೂ 130 ದೇವಸ್ಥಾನಗಳ ಭೇಟಿ ಆಗಬೇಕಾಗಿದೆ. ಅದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗಿದೆ. ಹೇಗೆ ಸಪೋರ್ಟ್ ಮಾಡ್ತೀರಾ ಅಂದರೆ ಈ ವಿಡಿಯೋನ ಶೇರ್ ಮಾಡೋದ್ ಮುಖಾಂತರ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಇನ್ನೂ ಏನು ಹೇಳಬೇಕು, ಏನು ನೀವು ನಮ್ಮಿಂದ ಬಯಸ್ತಾ ಇದ್ದೀರಾ ಅಂತ ನಮಗೂ ಗೊತ್ತಾಗುತ್ತೆ. ಧನ್ಯವಾದ.